ಸನ್ಮಿತ್ರರೇ, ತಮಗೆಲ್ಲ ಸಂಕ್ರಾಂತಿಯ ಶುಭಾಶಯಗಳು. Thank you. ತಮ್ಮ ಮುಖಾಂತರ ಕರ್ನಾಟಕ ಜನತೆಗೆ ನನ್ನ ಹಾಗೂ ಸರ್ಕಾರದ ಸಂಕ್ರಾಂತಿ ಶುಭಾಶಯಗಳನ್ನು ಕೋರ್ತೀನಿ. ಆ ನನ್ನ ಶುಭಾಶಯಗಳನ್ನು, ಗ್ರೀಟಿಂಗ್ಸನ್ನು ತಾವು ಅವ್ರಿಗೆ ತಲುಪಿಸ್ತೀರಿ ಅಂಥೇಳಿ ವಿನಂತಿ ಮಾಡ್ತೀನಿ. ಇವತ್ತು ತಮಗೆ ಗೊತ್ತಿದ್ದಾಗೆ ವಿಶೇಷ ಕ್ಯಾಬಿನೆಟ್ ಸಭೆಯನ್ನು ನಾವು ಮಾಡಿದ್ವಿ, ತುರ್ತಾಗಿ ಕರೆದು. ಈ ಕ್ಯಾಬಿನೆಟ್ ಸಭೆಯಲ್ಲಿ ಮೂರು ರೆಸೊಲ್ಯೂಷನನ್ನು ನಾವು ಮಾಡಿದ್ದೇವೆ. ಆ ಮೂರು ರೆಸೊಲ್ಯೂಷನನ್ನು ತಮಗೆ ಓದಿ ಹೇಳೋದಕ್ಕೆ ಬಯಸ್ತೇನೆ. ಕರ್ನಾಟಕ ವಿಧಾನಸಭೆ ಹಾಗೂ ಕರ್ನಾಟಕ ವಿಧಾನ ಪರಿಷತ್ತಿನ ಉಭಯ ಸದನಗಳ ಅಧಿವೇಶನವನ್ನು ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರದಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನಲ್ಲಿ ಕರೆಯಲು ಸಚಿವ ಸಂಪುಟವು ತೀರ್ಮಾನಿಸಿತು. ಹಾಗೂ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಗುರುವಾರ ವಿಧಾನಮಂಡಲದ ಉಭಯ ಸದನಗಳ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಭಾಷಣ ಮಾಡುವಂತೆ ಮಾನ್ಯ ರಾಜ್ಯಪಾಲರನ್ನು ಕೋರಲು ಸಹ ಸಚಿವ ಸಂಪುಟ ತೀರ್ಮಾನಿಸಿತು. ಮಾನ್ಯ ರಾಜ್ಯಪಾಲರು ವಿಧಾನಮಂಡಲದ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಮಾಡಲಿರುವ ಭಾಷಣವನ್ನು ಅನುಮೋದಿಸೋದಕ್ಕೆ ಸಚಿವ ಸಂಪುಟವು ಮುಖ್ಯಮಂತ್ರಿಗಳಿಗೆ ಅಧಿಕಾರ ನೀಡಿತು. ಇಪ್ಪತ್ತೆರಡು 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 ಜಂಟಿ ಅಧಿವೇಶನ. Here is another important resolution. ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವ Viksit Bharat Guarantee for Rozgar and Ajeevika Mission ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದು ವಿ ಬಿ ಗ್ರಾಮ್ಜಿ ಕುರಿತು ಸಚಿವ ಸಂಪುಟವು ಈ ಕೆಳಗೆ ಕಂಡಂತೆ ನಿರ್ಧರಿಸಿತು. ನೂತನ ಕಾಯ್ದೆಯು ಸಮಾಜದ ಮೇಲೆ ಬೀರಿರುವ ಸಾಮಾಜಿಕ ಹಾಗೂ ಆರ್ಥಿಕ ಪರಿಣಾಮಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಹಾಗೂ ಜಾಗೃತಿ ಮೂಡಿಸಲು ಆ ವಿಧಾನಮಂಡಲದ ಜಂಟಿ ಅಧಿವೇಶನದಲ್ಲಿ ವಿಶೇಷ ಚರ್ಚೆ ನಡೆಸಿ ನೂತನ ಕಾಯ್ದೆಯ ಕುರಿತು ನಿರ್ಣಯ ಕೈಗೊಳ್ಳಲು ಸಚಿವ ಸಂಪುಟ ನಿರ್ಣಯಿಸಿತು. ಈ ಮೂರು ಗೊತ್ತುವಳಿಗಳನ್ನು ಇವತ್ತಿನ ಸಚಿವ ಸಂಪುಟ ನಿರ್ಣಯಿಸಿದೆ. ಜಂಟಿ ಸದನ ಇಪ್ಪತ್ತೆರಡನೇ ತಾರೀಕಿಗೆ ಗುರುವಾರ ಹನ್ನೊಂದು ಗಂಟೆಗೆ ಕರೆಯೋದಕ್ಕೆ ಸಚಿವ ಸಂಪುಟ ತೀರ್ಮಾನಿಸಿದೆ. ಇಪ್ಪತ್ತೆರಡರಿಂದ ಐದು ದಿನ ಕರಿಬೇಕು ಅಂತೇಳಿ ಈಗ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಈ ದಿನಗಳನ್ನು ಈಗ ಗೊತ್ತುಪಡಿಸಿದ್ದೇವೆ. ವಿವರಗಳನ್ನು ಸಭಾಪತಿಗಳ ಜೊತೆಗೂ ಮಾತನಾಡಿ ನಿರ್ಣಯಿಸ್ತೇವೆ.
ಸರ್, ಮೂರು ದಿನ ಸರ್, ಮೂರು ದಿನ ರಜೆ ಇದೆ sir.
Twenty twenty second, twenty third, twenty second, twenty third and twenty fourth.
ಮೂರು ದಿನ ರಜೆ ಇದೆ ಸರ್. Sir twenty sir twenty four, twenty fifth ಮತ್ತೆ ಟ್ವೆಂಟಿ ಸಿಕ್ಸ್ತು ರಜೆ ಇದೆ ಸರ್.
ಮೂರು ದಿನ. ಈಗ ಈಗ ಮೂರು ದಿನ. ಒಂದು ಸೆಕೆಂಡ್.
ರಜೆ ಇದೆಯಲ್ವಾ? Sir, twenty four, twenty six ಮೂರು ದಿನ ರಜೆ ಇದೆ sir, continuous every day.
ಎಷ್ಟು ದಿವಸ? ಇಲ್ಲ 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 ಟ್ವೆಂಟಿ ಸೆಕೆಂಡ್ ರಜಾ ಇಲ್ಲ, ಟ್ವೆಂಟಿ ತರ್ಡ್ ರಜಾ ಇಲ್ಲ, ಟ್ವೆಂಟಿ ಫೋರ್ತ್ ರಜಾ ಇಲ್ಲ.
Twenty four Saturday, twenty fifth Sunday, twenty four Saturday, twenty fifth Sunday, twenty six.
ಹಾಂ, ಅಲ್ಲ ಅಲ್ಲ ಅಲ್ಲ, ಜನವರಿ ನೋಡ್ರಿ, ಎರಡು ಸಾವಿರದ ಇಪ್ಪತ್ತಾರರದು. ಹಾಂ, ಒಂದು second, I I am in confusion.
Sir sir Sir, only for three days three days ಹೋಯ್ತದೆ.
sir, ಒಂದು ಕ್ಲಾರಿಫಿಕೇಶನ್ sir. ಈಗ ಕೇವಲ ಜಂಟಿ ಅಧಿವೇಶನ ಮಾತ್ರ ಮೂರು ದಿನನೋ, ಇದು ಆದ್ಮೇಲೆ ಆ್ಯಡ್ ಆಗಿ ವಿಶೇಷ ಅಧಿವೇಶನ ಏನಾದ್ರು ಇರುತ್ತೋ?
ಇಲ್ಲ,
ಇಪ್ಪತ್ತೆರಡರಿಂದ ಮೂವತ್ತೊಂದರವರೆಗೂ.
ಇಪ್ಪತ್ತೆರಡರಿಂದ ಅಂದರೆ ಆ ಜಂಟಿ ಅಧಿವೇಶನ ಕಂಟಿನ್ಯೂ ಆಗಿದೆ ಇಪ್ಪತ್ತೆರಡರಿಂದ ಮೂವತ್ತು ಒಂದರವರೆಗೆ.
ಮೂವತ್ತೊಂದು.
ಇಪ್ಪತ್ತೆರಡರಿಂದ ಮೂವತ್ತೊಂದರವರೆಗೆ ಆ ಡೇಟ್ಸು, ಹಾಲಿಡೇಸು ಅವನ್ನ ಸ್ಪೀಕರ್ ಅವರು ಹೊರಡಿಸ್ತಾರೆ. Up to thirty first. Yes, the holidays will be also mentioned by the speaker's uh, calendar of events. Special discussion will start uh, um, simultaneously.
But there won't be any special session on uh, N R E G A.
No, no, see, yeah, this is, this is what the question uh, I also expected. Uh, the Constitution of India very specifically, candidly makes mention and makes mandatory that Governor shall address the first uh, day of this session if it is after election or, or At the commencement of the first session of each year. I will just repeat for your uh, convenience. At the commencement of the uh, at the commencement of the first session after each general election to the Legislative Assembly, and at the commencement of the first session of each year, Governor shall address Legislative Assembly and inform the legislature of the causes of, of its summons. In view of uh, this uh, uh, technical reason, uh, in fact, uh, we are uh, advancing the session. Instead of, instead of uh, special session, it will be joint session and the further uh, session.
ಇದು ಕ್ವಶನ್ ಅವರು ಶೂನ್ಯ ವೇಳೆ ಎಲ್ಲ ಇರ್ತದ ಅಥವಾ ಚರ್ಚೆ ಮಾತ್ರ?
Speaker will uh, spell it out.
Sir, ಈ ಅಧಿವೇಶನದಲ್ಲಿ ನೀವು ವಿ ಬಿ ಗ್ರಾಮ್ಜಿ ಸಂಬಂಧಪಟ್ಟಾಗೆ ನಿರ್ಣಯ ತೆಗೆದುಕೊಂಡ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಸಂಘರ್ಷದ ಹಾದಿಯನ್ನು ತುಳಿದಂಗಾಗುತ್ತೆ ಅನ್ನುವಂತ ಚರ್ಚೆ ಇದೆ ಸರ್.
ಜ ಜನಹಿತ ಕಾಪಾಡೋದಕ್ಕಾಗಿ, ರಾಜ್ಯದ ಹಿತ ಕಾಪಾಡೋದಕ್ಕಾಗಿ ಸೂಕ್ತವಾಗಿರ್ತಕ್ಕಂಥ ಹೆಜ್ಜೆಯನ್ನು ಸರ್ಕಾರ ಇಡ್ತದೆ.
ಇದು ಎಲ್ಲೋ ಒಂದ್ ಕಡೆ ಕೇಂದ್ರ ಮತ್ತು ರಾಜ್ಯ.
ಈ ಒಕ್ಕೂಟ ವ್ಯವಸ್ಥೆಯೊಳಗೆ ನಮ್ಮ ರಾಜ್ಯದ ಜನರ ಹಕ್ಕುಗಳನ್ನು ಕಿತ್ಕೊಳ್ಳುವಂಥದ್ದು ಆದರೆ ಸರ್ಕಾರ ಸುಮ್ಮನೆ ಇರೋದಕ್ಕೆ ಆಗೋದಿಲ್ಲ. ಸರ್ಕಾರ ಅಧಿವೇಶನವನ್ನು ಕರೆಯದೆ ಬಿಡೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಅರಿವು ಹಾಗೂ ಜಾಗೃತಿ ಮೂಡಿಸೋದಕ್ಕಾಗಿ ಹಾಗೂ ಕೇಂದ್ರ ಸರ್ಕಾರದ ಮೇಲೆ ಸೂಕ್ತವಾಗಿರ್ತಕ್ಕಂಥ ಒತ್ತಡ ತರೋದಕ್ಕಾಗಿ Mahatma Gandhi National Rural Employment Guarantee ಆ್ಯಕ್ಟನ್ನು ಮರುಸ್ಥಾಪನೆ ಮಾಡಿಸೋದ್ರ ಸಲುವಾಗಿ ಸೂಕ್ತವಾಗಿರ್ತಕ್ಕಂಥ ಒತ್ತಡ ತರೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.